ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ತಾವು ರಾಜ ತಿಲಕ ಇಟ್ಟುಕೊಳ್ಳಲು ಯೋಗ್ಯ ಮಾಡಿಕೊಳ್ಳಿ. ಎಷ್ಟೆಷ್ಟು ವಿದ್ಯಾಭ್ಯಾಸ ಓದುತ್ತೀರಾ, ಶ್ರೀಮತದಂತೆ ನಡೆಯುತ್ತೀರಾ, ಅಷ್ಟು ರಾಜ ತಿಲಕ ಸಿಗುವುದು. ಪ್ರಶ್ನೆ: ಯಾವ ಸ್ಮೃತಿಯಲ್ಲಿದ್ದಾಗ ರಾವಣತನದ ಸ್ಮೃತಿ ವಿಸ್ಮೃತಿಯಾಗುವುದು? ಉತ್ತರ: ಸದಾ ಸ್ಮೃತಿ ಇರಬೇಕು. ನಾವು ಸ್ತ್ರೀ ಪುರುಷರಲ್ಲ, ನಾವೆಲ್ಲರೂ ಆತ್ಮರಾಗಿದ್ದೇವೆ. ನಾವು ದೊಡ್ಡ ತಂದೆ ಶಿವ ತಂದೆಯಿಂದ ಈ ಬ್ರಹ್ಮ ತಂದೆ ಚಿಕ್ಕ ತಂದೆಯ ಮೂಲಕ ಆಸ್ತಿ ಪಡೆಯುತ್ತಿದ್ದೇವೆ. ಈ ಸ್ಮೃತಿ ರಾವಣತನದ ಸ್ಮೃತಿಯನ್ನು ಮರೆಸುವುದು. ಯಾವಾಗ ಸ್ಮೃತಿ ಬಂದಿದೆ ನಾವು ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ ಎಂದು ಅಂದಾಗ ರಾವಣತನದ ಸ್ಮೃತಿ ಸಮಾಪ್ತಿಯಾಗುವುದು. ಇದು ಸಹ ಪವಿತ್ರರಾಗಿರುವ ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ಆದರೆ ಇದರಲ್ಲಿ ಪರಿಶ್ರಮ ಬೇಕು. ಗೀತೆ: ನಿಮ್ಮನ್ನು ಪಡೆದು ಜಗತ್ತನ್ನೇ ಪಡೆದೆನು ಬಾಬಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ನೋಡಿ, ಎಲ್ಲರೂ ಭ್ರುಕುಟಿಯಲ್ಲಿ ತಿಲಕ ಇಟ್ಟುಕೊಳ್ಳುತ್ತಾರೆ, ಹಣೆಯ ಮಧ್ಯದಲ್ಲಿ. ಈ ಸ್ಥಾನ ಒಂದಂತೂ ಆತ್ಮನ ನಿವಾಸ ಸ್ಥಾನವಾಗಿದೆ. ಎರಡನೆಯದು ರಾಜ ತಿಲಕವನ್ನು ಸಹ ಇಲ್ಲಿಯೇ ಇಡಲಾಗುವುದು. ಇದು ಆತ್ಮನ ಗುರುತಂತೂ ಆಗಿದೆ. ಈಗ ಆತ್ಮನಿಗೆ ತಂದೆಯ ಆಸ್ತಿ ಸ್ವರ್ಗದ್ದು ಬೇಕಾಗಿದೆ, ವಿಶ್ವದ ರಾಜ್ಯ ತಿಲಕ ಬೇಕಾಗಿದೆ. ಸೂರ್ಯವಂಶಿ ಚಂದ್ರವಂಶಿ ಮಹಾರಾಜ ಮಹಾರಾಣಿ ಆಗಲು ಓದುತ್ತೇವೆ. ಈ ಓದುವುದು ಅಂದ್ರೆ ಅರ್ಥ ತಮಗೆ ತಾವೇ ರಾಜ ತಿಲಕವನ್ನು ಇಟ್ಟುಕೊಳ್ಳುವುದಾಗಿದೆ. ತಾವು ಇಲ್ಲಿ ಬಂದಿದ್ದೀರಾ ವಿದ್ಯಾಭ್ಯಾಸ ಮಾಡಲು. ಆತ್ಮ ಏನು ಇಲ್ಲಿ ನಿವಾಸ ಮಾಡತ್ತೆ. ಆತ್ಮ ಹೇಳುತ್ತೆ, ಬಾಬಾ ನಾವು ನಿಮ್ಮಿಂದ ವಿಶ್ವದ ಸ್ವರಾಜ್ಯವನ್ನು ಅವಶ್ಯವಾಗಿ ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ತಮಗಾಗಿ ಪ್ರತಿಯೊಬ್ಬರೂ ತಮ್ಮ ಪುರುಷಾರ್ಥ ಮಾಡಬೇಕು. ಹೇಳ್ತಾರೆ ಬಾಬಾ, ನಾವು ಅಂತಹ ಶ್ರೇಷ್ಠ ಸುಪುತ್ರರು ಆಗಿ ತೋರಿಸುತ್ತೇವೆ. ನೀವು ನಮ್ಮ ನಡತೆಯನ್ನ ನೋಡುತ್ತಾ ಇರಿ, ನಾವು ಹೇಗೆ ನಡೆಯುತ್ತೇವೆ ಎಂದು. ತಾವು ಸಹ ತಿಳಿದುಕೊಳ್ಳಬಹುದು, ನಮಗೆ ನಾವೇ ರಾಜ ತಿಲಕ ಇಟ್ಟುಕೊಳ್ಳಲು ಯೋಗ್ಯರಿದ್ದೇವೆಯಾ ಅಥವಾ ಇಲ್ಲವಾ? ತಾವು ಮಕ್ಕಳು ತಂದೆಯ ಸುಪುತ್ರರಾಗಿ ತೋರಿಸಬೇಕು. ಬಾಬಾ, ನಾವು ನಿಮ್ಮ ಹೆಸರನ್ನ ಅವಶ್ಯವಾಗಿ ಪ್ರಸಿದ್ಧ ಮಾಡುತ್ತೇವೆ. ನಾವು ನಿಮ್ಮ ಸಹಯೋಗಿಗಳಿಂದ ತನ್ನ ಸಹಯೋಗಿಗಳಾಗಿ ಭಾರತದ ಮೇಲೆ ತಮ್ಮ ರಾಜ್ಯವನ್ನ ಮಾಡುತ್ತೇವೆ. ಭಾರತವಾಸಿಗಳು ಹೇಳ್ತಾರಲ್ವ ನಮ್ಮ ರಾಜ್ಯ ಎಂದು. ಆದರೆ ಪಾಪ ಅವರಿಗೆ ಗೊತ್ತಿಲ್ಲ, ಈಗ ನಾವು ವಿಷಯ ವೈತರಣಿ ನದಿಯಲ್ಲಿ ಬಿದ್ದಿದ್ದೇವೆ. ನಾವು ಆತ್ಮನ ರಾಜ್ಯವನ್ ರಾಜ್ಯವಂತೂ ಇಲ್ಲ. ಈಗಂತೂ ಆತ್ಮ ಉಲ್ಟಾ ನೇತಾಡುತ್ತಿದೆ. ಹ್ಮ್ ತಿನ್ನಲು ಸಹ ಏನು ಸಿಗುವುದಿಲ್ಲ. ಯಾವಾಗ ಅಂತಹ ಪರಿಸ್ಥಿತಿಯಾಗುವುದು ಆಗ ತಂದೆ ಹೇಳುತ್ತಾರೆ, ಈಗ ನನ್ನ ಮಕ್ಕಳಿಗೆ ತಿನ್ನಲು ಸಹ ಸಿಗುತ್ತಿಲ್ಲ, ಈಗ ನಾನು ಹೋಗಿ ಇವರಿಗೆ ರಾಜಯೋಗವನ್ನು ಕಲಿಸಬೇಕು ಅಂದಾಗ ತಂದೆ ಬಂದಿದ್ದಾರೆ ರಾಜಯೋಗವನ್ನು ಕಲಿಸಲು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಅವರಿರುವುದು ಹೊಸ ಪ್ರಪಂಚವನ್ನು ರಚಿಸುವವರು. ತಂದೆ ಪತಿತ ಪಾವನ ಆಗಿದ್ದಾರೆ, ಜ್ಞಾನ ಸಾಗರ ಆಗಿದ್ದಾರೆ. ನಿಮ್ಮ ವಿನಃ ಬೇರೆ ಯಾರ ಬುದ್ಧಿಯಲ್ಲಿಯೂ ಸಹ ಇದು ಇಲ್ಲ. ಇದು ಕೇವಲ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಮ್ಮ ತಂದೆ ಜ್ಞಾನಸಾಗರ ಸುಖ ಸಾಗರ ಆಗಿದ್ದಾರೆ. ಈ ಮಹಿಮೆ ಪಕ್ಕ ನೆನಪಿಟ್ಟುಕೊಳ್ಳಿ, ಮರೆಯಬೇಡಿ. ತಂದೆಯ ಮಹಿಮೆ ಇದೆ ಅಲ್ವಾ? ಆ ತಂದೆ ಪುನರ್ಜನ್ಮ ರಹಿತ ಆಗಿದ್ದಾರೆ. ಕೃಷ್ಣನ ಮಹಿಮೆಯಂತೂ ಬಿಲ್ಕುಲ್ ಭಿನ್ನವಾಗಿದೆ. ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್ನ ಮಹಿಮೆಯಂತೂ ಭಿನ್ನ ಭಿನ್ನವಾಗಿರುತ್ತೆ ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಸಹ ಈ ಡ್ರಾಮಾದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಪಾತ್ರವನ್ನು ಅಭಿನಯಿಸುತ್ತೇನೆ. ಡ್ರಾಮಾದಲ್ಲಿ ಪಾತ್ರಧಾರಿಗಳಿಗೆ ಗೊತ್ತಾಗಬೇಕು ಅಲ್ವಾ, ಇದು ಬೇಹದ್ದಿನ ಡ್ರಾಮಾ, ಇದರ ಆಯಸ್ಸು ಎಷ್ಟಿದೆ. ಒಂದು ವೇಳೆ ತಿಳಿದುಕೊಳ್ಳಲಿಲ್ಲವೆಂದರೆ ಅವರಿಗೆ ಬುದ್ಧಿಹೀನರೆಂದು ಹೇಳಲಾಗುವುದು. ಆದರೆ ಇದನ್ನು ಯಾರು ತಿಳಿದುಕೊಳ್ಳುವುದಿಲ್ಲ. ತಂದೆ ಬಂದು ವ್ಯತ್ಯಾಸವನ್ನ ತಿಳಿಸುತ್ತಾರೆ. ಮನುಷ್ಯರು ಏನಿಂದ ಏನಾಗಿದ್ದಾರೆ ಈಗ ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಿಗೆ ಬಿಲ್ಕುಲ್ ಗೊತ್ತಿಲ್ಲ ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆಯುತ್ತೇವೆ ಎಂಬುದು. ಭಾರತ ಎಷ್ಟು ಶ್ರೇಷ್ಠವಾಗಿತ್ತು, ಚಿತ್ರಗಳು ಇದೆ ಅಲ್ವಾ? ಸೋಮನಾಥ ಮಂದಿರದಿಂದ ಎಷ್ಟೊಂದು ಹಣವನ್ನ ಲೂಟಿ ಮಾಡಿ ತೆಗೆದುಕೊಂಡು ಹೋದರು, ಎಷ್ಟು ದನ ಇತ್ತು. ಈಗ ತಾವು ಮಕ್ಕಳು ಇಲ್ಲಿ ಬೇಹದ್ದಿನ ತಂದೆಯ ಜೊತೆ ಮಿಲನ ಮಾಡಲು ಬಂದಿದ್ದೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರಿಂದ ರಾಜ ತಿಲಕ ಶ್ರೀಮತದಂತೆ ಪಡೆದುಕೊಳ್ಳಲು ಬಂದಿದ್ದೇವೆ. ತಂದೆ ಹೇಳುತ್ತಾರೆ, ಮಕ್ಕಳೇ ಅವಶ್ಯವಾಗಿ ಪವಿತ್ರರಾಗಬೇಕು. ಬಾಬ್ರವ್ರು ಕೇಳುತ್ತಾರೆ, ಜನ್ಮ ಜನ್ಮಾಂತರಗಳಿಂದ ವಿಷಯ ವೈತರಣಿ ನದಿಯಲ್ಲಿ ಮುಳುಗಿ ಸುಸ್ತಾಗಿಲ್ವಾ? ಹೇಳ್ತಾರೆ, ನಾವಂತೂ ಬಾಬಾ ಪಾಪಿಗಳಾಗಿದ್ದೀವಿ, ನಿರ್ಗುಣರಲ್ಲಿ ಯಾವ ಗುಣವೂ ಇಲ್ಲ ಅಂದಾಗ ಅವಶ್ಯವಾಗಿ ಎಂದಾದರೂ ಗುಣವಂತರಾಗಿದ್ದರು, ಈಗ ಇಲ್ಲ.
ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ವಿಶ್ವಕ್ಕೆ ಮಾಲೀಕರು, ಸರ್ವಗುಣ ಸಂಪನ್ನರಾಗಿದ್ದೆವು, ಈಗ ಯಾವುದೇ ಗುಣ ಇಲ್ಲ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಮಕ್ಕಳಿಗೆ ರಚಯಿತ ಒಬ್ಬ ತಂದೆಯಾಗಿದ್ದಾರೆ ಅಂದಾಗ ತಂದೆಗೆ ದಯೆ ಬರುತ್ತೆ ಎಲ್ಲ ಮಕ್ಕಳ ಮೇಲೆ. ತಂದೆ ಹೇಳುತ್ತಾರೆ, ಡ್ರಾಮಾದಲ್ಲಿ ನನ್ನ ಪಾತ್ರವೂ ಇದೆ. ತಾವೆಲ್ಲರೂ ಎಷ್ಟು ತಮೋ ಪ್ರಧಾನ ಆಗಿದ್ದೀರಾ. ಸುಳ್ಳು, ಪಾಪ, ಜಗಳ, ಕಲಹಗಳು ಏನೇನೆಲ್ಲ ನಡೆಯುತ್ತಿದೆ. ಎಲ್ಲ ಭಾರತವಾಸಿ ಮಕ್ಕಳು ಮರೆತಿದ್ದಾರೆ. ನಾವು ಯಾವುದೋ ಒಂದು ಸಮಯದಲ್ಲಿ ವಿಶ್ವಕ್ಕೆ ಮಾಲೀಕರು, ಡಬಲ್ ಕಿರೀಟಧಾರಿಗಳಾಗಿದ್ದೆವು. ತಂದೆ ಅವರಿಗೆ ಸ್ಮೃತಿ ಕೊಡಿಸುತ್ತಾರೆ, ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತಾ ಬಂದಿದ್ದೀರಾ. ತಾವು ತಮ್ಮ ಎಂಬತ್ನಾಲ್ಕು ಜನ್ಮಗಳನ್ನ ಮರೆತಿದ್ದೀರಾ. ವಂಡರ್ ಅಲ್ವಾ? ಎಂಬತ್ನಾಲ್ಕು ಜನ್ಮಗಳಿಗೆ ಬದಲಾಗಿ ಎಂಬತ್ನಾಲ್ಕು ಲಕ್ಷ ಜನ್ಮಗಳೆಂದು ಬರೆದಿದ್ದಾರೆ. ಮತ್ತೆ ಕಲ್ಪದ ಆಯುಷ್ಯು ಸಹ ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಘೋರ ಅಂಧಕಾರದಲ್ಲಿದ್ದಾರೆ ಅಲ್ವಾ? ಎಷ್ಟು ಸುಳ್ಳು! ಭಾರತವೇ ಸತ್ಯಖಂಡವಾಗಿತ್ತು, ಭಾರತವೇ ಸುಳ್ಳು ಖಂಡವಾಗಿದೆ. ಸುಳ್ಳು ಖಂಡವನ್ನ ಯಾರು ತಯಾರು ಮಾಡಿದರು? ಸತ್ಯಖಂಡವನ್ನ ಯಾರು ಮಾಡಿದರು? ಇದು ಯಾರಿಗೂ ಗೊತ್ತಿಲ್ಲ. ರಾವಣನನ್ನ ಬಿಲ್ಕುಲ್ ತಿಳಿದುಕೊಂಡೇ ಇಲ್ಲ. ಭಕ್ತರು ರಾವಣನನ್ನು ಸುಡುತ್ತಾರೆ. ಕೆಲವರು ಧಾರ್ಮಿಕ ವ್ಯಕ್ತಿಗಳಿರುತ್ತಾರೆ, ಅವರಿಗೆ ತಾವು ಹೇಳಿ ಮನುಷ್ಯರು ಏನೆಲ್ಲ ಮಾಡುತ್ತಿದ್ದಾರೆ. ಸತ್ಯಯುಗ ಯಾವುದಕ್ಕೆ ಸ್ವರ್ಗ, ಪ್ಯಾರಡೈಸ್, ಎವಿನ್ ಎಂದು ಹೇಳಲಾಗುವುದು. ಅಲ್ಲಿ ರಾವಣ ಎಲ್ಲಿಂದ ಬರುತ್ತಾರೆ? ರಾವಣ ಇರುವುದಿಲ್ಲ. ನರಕದ ಮನುಷ್ಯರು ಅಲ್ಲಿ ಹೇಗೆ ಇರಲು ಸಾಧ್ಯ ಅಂದಾಗ ತಿಳಿದುಕೊಳ್ಳುತ್ತಾರೆ, ಅವಶ್ಯವಾಗಿ ನಾವು ಮರೆತಿದ್ದೇವೆ, ತಪ್ಪು ಮಾಡಿದ್ದೇವೆ ಎಂದು. ತಾವು ರಾಮರಾಜ್ಯದ ಚಿತ್ರದ ಬಗ್ಗೆಯೂ ತಿಳಿಸಬಹುದು. ಇದರಲ್ಲಿ ರಾವಣ ಎಲ್ಲಿಂದ ಬರುತ್ತಾರೆ? ತಾವು ತಿಳಿಸುತ್ತೀರಾ, ಆದರೆ ತಿಳಿದುಕೊಳ್ಳುವುದೇ ಇಲ್ಲ. ಕೆಲವರಷ್ಟೇ ತಯಾರಾಗುತ್ತಾರೆ. ತಾವು ಎಷ್ಟು ಕಡಿಮೆ ಜನ ಇದ್ದೀರಾ, ಮುಂದೆ ಹೋಗುತ್ತಾ ನೋಡುತ್ತೀರಾ ಎಷ್ಟು ಜನ ಇಲ್ಲಿ ನಿಲ್ಲುತ್ತಾರೆ ಎಂದು ಬಾಬಾ ತಿಳಿಸುತ್ತಾರೆ. ಆತ್ಮನಿಗೆ ಚಿಕ್ಕ ಗುರುತು ಹಣೆಯ ಮಧ್ಯದಲ್ಲಿ ಭ್ರುಕುಟಿಯಲ್ಲಿ ತೋರಿಸುತ್ತಾರೆ. ದೊಡ್ಡ ಗುರುತನ್ನು ಇಟ್ಟುಕೊಳ್ಳುತ್ತಾರೆ, ರಾಜ ತಿಲಕ ಇಟ್ಟುಕೊಳ್ಳುತ್ತಾರೆ. ಈಗ ತಂದೆ ಬಂದಿದ್ದಾರೆ, ತಮಗೆ ತಾವೇ ದೊಡ್ಡ ತಿಲಕ ಹೇಗೆ ಕೊಡುವುದು, ತಾವು ಸ್ವರಾಜ್ಯವನ್ನ ಹೇಗೆ ಪ್ರಾಪ್ತಿ ಮಾಡಿಕೊಳ್ಳಬಹುದು, ಆ ಮಾರ್ಗವನ್ನ ತಂದೆ ತೋರಿಸುತ್ತಾರೆ. ಇದಕ್ಕೆ ಹೆಸರಿಡಲಾಗಿದೆ ರಾಜಯೋಗ ಎಂದು. ಕಲಿಸುವವರು ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ತಂದೆಯಾಗಲು ಸಾಧ್ಯವಿಲ್ಲ.
ಅವರಂತೂ ಮಗುವಾಗಿದ್ದಾರೆ. ಮತ್ತೆ ರಾಧೆಯ ಜೊತೆ ಸ್ವಯಂವರವಾಗುವುದು, ಆನಂತರ ಮ- ಒಂದು ಮಗುವಾಗುವುದು. ಬಾಕಿ ಶ್ರೀಕೃಷ್ಣನಿಗೆ ಅಷ್ಟು ರಾಣಿಯರು ಎಲ್ಲ ತೋರಿಸಿದ್ದಾರೆ, ಅದೆಲ್ಲ ಸುಳ್ಳು ಅಲ್ವಾ? ಆದರೆ ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಅಂತಹ ಮಾತುಗಳನ್ನ ಮತ್ತೆಯೂ ಸಹ ತಾವು ಕೇಳುತ್ತೀರಾ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ಹೇಗೆ ನಾವು ಆತ್ಮರು ಮೇಲಿಂದ ಬಂದಿದ್ದೇವೆ ಪಾತ್ರವನ್ನು ಅಭಿನಯಿಸಲು. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಆತ್ಮ ಪಡೆದುಕೊಳ್ಳುತ್ತದೆ. ಇದಂತೂ ಬಹಳ ಸಹಜ ಅಲ್ವಾ? ಮಗುವಿನ ಜನ್ಮವಾಯಿತೆಂದರೆ ಅದಕ್ಕೆ ಕಲಿಸುತ್ತಾರೆ, ಈ ರೀತಿ ಮಾತಾಡಿ, ಈ ರೀತಿ ಮಾತಾಡಿ ಎಂದು. ಬಾಬರವರು ತಮಗೆ ಏನು ಕಲಿಸುತ್ತಾರೆ? ತಂದೆ ಕೇವಲ ಹೇಳುತ್ತಾರೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ತಾವು ಗಾಯನ ಮಾಡುತ್ತೀರಾ, ತಾವೇ ತಂದೆ ತಾಯಿ ಬಂಧು ಸಖ ಸದ್ಗುರು ಎಂದು ಆತ್ಮ ಹಾಡುತ್ತೆ ಅಲ್ವಾ? ಅಂದಾಗ ತಂದೆಯನ್ನು ನೆನಪು ಮಾಡುವುದರಿಂದ ಸುಖದ ಮನೆತನ ಸಿಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಇಲ್ಲಿ ತಾವು ಶಿವ ತಂದೆಯ ಸನ್ಮುಖದಲ್ಲಿ ಬಂದಿದ್ದೀರಾ. ಭಗೀರಥ ಅಂತೂ ಮನುಷ್ಯರ ರಥ ಅಲ್ವಾ? ಇದರಲ್ಲಿ ಪರಂಪಿತ ಪರಮಾತ್ಮ ವಿರಾಜಮಾನರಾಗಿದ್ದಾರೆ. ಆದರೆ ರಥದ ಹೆಸರು ಏನಾಗಿದೆ? ಈಗ ತಾವು ತಿಳಿದುಕೊಂಡಿದ್ದೀರಾ, ಹೆಸರಾಗಿದೆ ಬ್ರಹ್ಮ. ಏಕೆಂದರೆ ಬ್ರಹ್ಮರವರ ಮೂಲಕ ಬ್ರಾಹ್ಮಣರನ್ನ ರಚಿಸಲಾಗುವುದು ಅಲ್ವಾ? ಮೊದಲು ಬ್ರಾಹ್ಮಣರ ಶಿಕೆ ಇರುವುದು, ನಂತರ ದೇವತೆಗಳು. ಮೊದಲಂತೂ ಬ್ರಾಹ್ಮಣರು ಬೇಕು, ಆದ್ದರಿಂದ ವಿರಾಟ ರೂಪವನ್ನು ತೋರಿಸಲಾಗಿದೆ. ತಾವು ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತೀರಾ. ತಂದೆ ಬಹಳ ಒಳ್ಳೆಯ ರೀತಿ ತಿಳಿಸುತ್ತಾರೆ, ಮತ್ತೆಯೂ ಮರೆತು ಹೋಗುತ್ತೀರಾ. ತಂದೆ ಹೇಳುತ್ತಾರೆ, ಮಕ್ಕಳೇ ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ, ನಾವು ಸ್ತ್ರೀ ಪುರುಷರಲ್ಲ, ನಾವೆಲ್ಲರೂ ಆತ್ಮರಾಗಿದ್ದೇವೆ. ನಾವು ದೊಡ್ಡ ತಂದೆ ಶಿವ ತಂದೆಯಿಂದ ಬ್ರಹ್ಮರವರ ಮೂಲಕ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಅಂದಾಗ ರಾವಣತನದ ಸ್ಮೃತಿ ವಿಸ್ಮೃತವಾಗುವುದು. ಪವಿತ್ರರಾಗಿರುವ ಬಹಳ ಒಳ್ಳೆಯ ಯುಕ್ತಿ ಇದಾಗಿದೆ. ತಂದೆಯ ಬಳಿ ಬಹಳಷ್ಟು ಜನ ಜೋಡಿ ಜೋಡಿ ಬರ್ತಾರೆ, ಯುಗಲ್ಸು ಬರ್ತಾರೆ. ಇಬ್ಬರು ಹೇಳುತ್ತಾರೆ ಬಾಬಾ ಎಂದು. ಯಾವಾಗ ಸ್ಮೃತಿ ಬರುತ್ತೆ, ನಾವು ಒಬ್ಬ ತಂದೆಗೆ ಮಕ್ಕಳು, ಮತ್ತೆ ರಾವಣತನದ ಸ್ಮೃತಿ ವಿಸ್ಮೃತಿಯಾಗಬೇಕು. ಇದರಲ್ಲಿ ಪರಿಶ್ರಮ ಬೇಕಾಗಿದೆ. ಪರಿಶ್ರಮವಿಲ್ಲದೆ ತಾವು ಈ ಮಾರ್ಗದಲ್ಲಿ ನಡೆಯಲು ಸಾಧ್ಯವಿಲ್ಲ, ಮತ್ತೆ ಏನು ನಡೆಯಲ್ಲ. ಕಷ್ಟನೇ ಪಟ್ಟಿಲ್ಲ ಅಂತ ಅಂದ್ರೆ ಏನೂ ಆಗಲ್ಲ. ನಾವು ಬಾಬರವರಿಗೆ ಮಕ್ಕಳಾಗಿದ್ದೇವೆ, ಅವರನ್ನೇ ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಎಂಬತ್ನಾಲ್ಕು ಜನ್ಮಗಳ ಕತೆ ಬಿಲ್ಕುಲ್ ಸಹಜವಾಗಿದೆ. ಬಾಕಿ ಪರಿಶ್ರಮವಿದೆ ತಂದೆಯನ್ನು ನೆನಪು ಮಾಡುವುದರಲ್ಲಿ. ತಂದೆ ಹೇಳುತ್ತಾರೆ, ಕಡಿಮೆಗಿಂತ ಕಡಿಮೆ ಪುರುಷಾರ್ಥ ಮಾಡಿ ಎಂಟು ಗಂಟೆಗಳಾದರೂ ನೆನಪು ಮಾಡಿ.
ಕಡಿಮೆಗಿಂತ ಕಡಿಮೆ ಎಂಟು ಗಂಟೆಗಳ ಕಾಲವಾದರೂ ತಂದೆಯನ್ನು ನೆನಪು ಮಾಡಿ. ಒಂದು ಗಳಿಗೆ, ಅರ್ಧ ಗಳಿಗೆ ಈ ರೀತಿ ಮಾಡ್ತಾ ಮಾಡ್ತಾ ಹೆಚ್ಚಿಸ್ಕೊಳ್ಳಿ. ಕ್ಲಾಸಲ್ಲಿ ಬನ್ನಿ, ಆಗ ಸ್ಮೃತಿ ಬರುತ್ತೆ, ಬಾಬಾ ನಮ್ಗೆ ಓದಿಸುತ್ತಿದ್ದಾರೆ. ಈಗ ತಾವು ತಂದೆಯ ಸನ್ಮುಖದಲ್ಲಿದ್ದೀರಾ ಅಲ್ವಾ? ತಂದೆ ಮಕ್ಕಳೇ ಮಕ್ಕಳೇ ಎಂದು ಹೇಳಿ ಕರೆಯುತ್ತಾರೆ, ತಿಳಿಸುತ್ತಾರೆ. ತಾವು ಮಕ್ಕಳು ಕೇಳುತ್ತೀರಾ? ತಂದೆ ಹೇಳುತ್ತಾರೆ, ಮಕ್ಕಳೇ ಕೆಟ್ಟದ್ದನ್ನ ಕೇಳಬೇಡಿ, ಹೇಳಬೇಡಿ, ಮಾತನಾಡಬೇಡಿ, ನೋಡಲೂ ಬೇಡಿ. ಇದು ಈಗಿನ ಮಾತಾಗಿದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಜ್ಞಾನಸಾಗರ ತಂದೆಯ ಬಳಿ ಸನ್ಮುಖದಲ್ಲಿ ಬಂದಿದ್ದೇವೆ. ಜ್ಞಾನಸಾಗರ ತಂದೆ ನಿಮಗೆ ಪೂರ್ತಿ ಸೃಷ್ಟಿಯ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮತ್ತೆ ಯಾರೇ ಜ್ಞಾನ ತಗೊಳ್ಳಿ ಬಿಡ್ಲಿ, ಅದು ಅವ್ರ ಮೇಲೆ ಇದೆ, ಅವ್ರಿಗೆ ಬಿಟ್ಟಿದ್ದು. ತಂದೆ ಬಂದು ಈಗ ನಮಗೆ ಜ್ಞಾನ ಕೊಡುತ್ತಿದ್ದಾರೆ. ನಾವು ಈಗ ರಾಜಯೋಗವನ್ನು ಕಲಿಯುತ್ತೇವೆ. ನಂತರ ಯಾವುದೇ ಶಾಸ್ತ್ರಗಳ ಮಾತಿಲ್ಲ, ಭಕ್ತಿಯ ಅಂಶವೂ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜ್ಞಾನ ಕಿಂಚಿತ್ತೂ ಇರುವುದಿಲ್ಲ. ಜ್ಞಾನ ಮಾರ್ಗದಲ್ಲಿ ಭಕ್ತಿ ಕಿಂಚಿತ್ತೂ ಇರುವುದಿಲ್ಲ. ಯಾವಾಗ ಜ್ಞಾನ ಸಾಗರ ಬರುತ್ತಾರೆ ಆಗ ಜ್ಞಾನವನ್ನು ತಿಳಿಸುತ್ತಾರೆ. ಅವರ ಜ್ಞಾನ ಸದ್ಗತಿಗಾಗಿ ಇದೆ. ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಅವರಿಗೆ ಭಗವಂತ ಎಂದು ಹೇಳಲಾಗುವುದು. ಎಲ್ಲರೂ ಒಬ್ಬ ಪತಿತ ಪಾವನ ತಂದೆಯನ್ನು ಕರೆಯುತ್ತಾರೆ. ಬೇರೆ ಯಾರೂ ಸಹ ಪತಿತ ಪಾವನ ಆಗಲು ಸಾಧ್ಯವಿಲ್ಲ. ಈಗ ತಂದೆಯ ಮೂಲಕ ತಾವು ಮಕ್ಕಳು ಸತ್ಯ ಮಾತುಗಳನ್ನು ಕೇಳುತ್ತಿದ್ದೀರಾ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮ್ಮನ್ನು ಎಷ್ಟು ಶ್ರೀಮಂತರನ್ನಾಗಿ ಮಾಡಿ ಹೋಗಿದ್ದೆ. ಐದು ಸಾವಿರ ವರ್ಷಗಳ ಮಾತಾಗಿದೆ. ತಾವು ಡಬಲ್ ಕಿರೀಟಧಾರಿಗಳಾಗಿದ್ದೀರಿ. ಪವಿತ್ರತೆಯ ಕಿರೀಟವೂ ಇತ್ತು. ಯಾವಾಗ ರಾವಣ ರಾಜ್ಯ ಬಂತು ಆಗ ತಾವು ಪೂಜಾರಿಗಳಾದಿರಿ. ಈಗ ತಂದೆ ಓದಿಸಲು ಬಂದಿದ್ದಾರೆ ಅಂದಾಗ ಅವರ ಶ್ರೀಮತದಂತೆ ನಡೆಯಬೇಕು, ಅನ್ಯರಿಗೂ ಸಹ ತಿಳಿಸಬೇಕು. ತಂದೆ ಹೇಳುತ್ತಾರೆ, ನಾನು ಈ ಶರೀರವನ್ನ ಲೋನ್ ಪಡೆದುಕೊಳ್ಳುತ್ತೇನೆ. ಮಹಿಮೆ ಪೂರ್ತಿ ಒಬ್ಬ ಶಿವ ತಂದೆಯದಾಗಿದೆ. ನಾನಂತೂ ರಥವಾಗಿದ್ದೇನೆಂದು ಬ್ರಹ್ಮಬಾಬಾ ಹೇಳುತ್ತಾರೆ. ಹಸು ಅಲ್ಲ, ನಂದಿ ಅಲ್ಲ, ಮನುಷ್ಯರೇ. ಬ್ರಹ್ಮಬಾಬಾ ಶಿವ ತಂದೆಯ ರಥವಾಗಿದ್ದಾರೆ. ಬಲಿಹಾರಿ ಪೂರ್ತಿ ಶಿವ ತಂದೆಯದಾಗಿದೆ. ಶಿವತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಬ್ರಹ್ಮಬಾಬಾ ಹೇಳ್ತಾರೆ, ನಾನು ಸಹ ನಿಮ್ಮ ಹಾಗೆ ವಿದ್ಯಾರ್ಥಿಯಾಗಿದ್ದೇನೆ, ಪುರುಷಾರ್ಥಿಯಾಗಿದ್ದೇನೆ. ನೀವು ಸಹ ವಿದ್ಯಾರ್ಥಿಗಳಾಗಿದ್ದೀರಾ, ನೀವು ಓದುತ್ತೀರಾ, ತಂದೆಯ ನೆನಪಿನಲ್ಲಿರುತ್ತೀರಾ, ಎಷ್ಟು ಖುಷಿಯಲ್ಲಿ ಇರುತ್ತೀರಾ. ಲಕ್ಷ್ಮೀ ನಾರಾಯಣರನ್ನ ನೋಡಿ ಖುಷಿಯಾಗತ್ತೆ, ನಾವು ಆ ರೀತಿ ಆಗುತ್ತೇವೆಂದು. ತಾವು ಇಲ್ಲಿ ಬಂದಿದ್ದೀರಾ ಸ್ವರ್ಗದ ರಾಜಕುಮಾರ ರಾಜಕುಮಾರಿಯರಾಗಲು. ರಾಜಯೋಗ ಅಲ್ವಾ? ಮುಖ್ಯ ಗುರಿ ಉದ್ದೇಶವೂ ಇದೆ. ಓದಿಸುವಂತಹ ತಂದೆ ಕೊಡುತ್ತಿದ್ದಾರೆ. ಮತ್ತೆ ಅಷ್ಟು ಖುಷಿ ಯಾಕಾಗೋದಿಲ್ಲ? ಭಗವಂತ ಸ್ವಯಂ ಓದಿಸ್ತಿದ್ದಾರೆ ಅಂದಾಗ ಯಾಕೆ ಅಷ್ಟು ಖುಷಿ ಆಗೋದಿಲ್ಲ? ಆಂತರಿಕದಲ್ಲಿ ಬಹಳ ಖುಷಿಯಾಗಬೇಕು. ತಂದೆಯಿಂದ ನಾವು ಕಲ್ಪಕಲ್ಪವೂ ಆಸ್ತಿ ಪಡೆದುಕೊಳ್ಳುತ್ತೇವೆ. ಇಲ್ಲಿ ಜ್ಞಾನ ಸಾಗರನ ಬಳಿ ಬಂದಿದ್ದೇವೆ, ನೀರಿನ ಮಾತಂತೂ ಇಲ್ಲ. ಇಲ್ಲಂತೂ ತಂದೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ತಾವು ಸಹ ಈ ದೇವತೆಗಳಾಗಲು ಓದುತ್ತಿದ್ದೀರಾ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಈಗ ಯಾರೆಷ್ಟು ವಿದ್ಯಾಭ್ಯಾಸ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪ್ರತಿಯೊಬ್ಬರೂ ತಮ್ಮ ಪುರುಷಾರ್ಥ ಮಾಡಬೇಕು. ಯಾವತ್ತೂ ಸಹ ಮನಸ್ಸು ಬೇಜಾರು ಮಾಡ್ಕೋಬೇಡಿ, ದಿಲ್ ಶಿಕಸ್ತಾಗಬೇಡಿ. ಬಹಳ ದೊಡ್ಡ ಲಾಟರಿ ಇದಾಗಿದೆ. ತಿಳ್ಕೊಂಡ್ರೂ ಸಹ ಮತ್ತೆಯೂ ಕೆಲವರು ಆಶ್ಚರ್ಯವಾಗಿ ತಂದೆಯನ್ನ ಬಿಟ್ಟು ಹೋಗುತ್ತಾರೆ, ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಮಾಯೆ ಎಷ್ಟು ಪ್ರಬಲವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳಲು ಯೋಗ್ಯ ಮಾಡಿಕೊಳ್ಳಬೇಕು. ಸುಪುತ್ರ ಮಕ್ಕಳಾಗಿ ಸಬೂತು ಸಾಕ್ಷಿ ಕೊಡಬೇಕು. ನಡತೆ ಬಹಳ ರಾಯಲ್ ಆಗಿಟ್ಟುಕೊಳ್ಳಬೇಕು. ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಎರಡನೇ ಪಾಯಿಂಟು, ನಾವು ವಿದ್ಯಾರ್ಥಿಗಳಾಗಿದ್ದೇವೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಈ ಖುಷಿಯಿಂದ ವಿದ್ಯಾಭ್ಯಾಸ ಮಾಡಬೇಕು. ಎಂದಿಗೂ ಪುರುಷಾರ್ಥದಲ್ಲಿ ದಿಲ್ ಶಿಕಸ್ತಾಗಬಾರದು, ಅಂದ್ರೆ ಮನಸ್ಸು ಬೇಜಾರು ಆಗಬಾರದು. ವರದಾನ, ತಮ್ಮ ಅಧಿಕಾರದ ಶಕ್ತಿಯ ಮೂಲಕ ತ್ರಿಮೂರ್ತಿ ರಚನೆಯನ್ನು ಸಹಯೋಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಆಗಿರಿ. ತಮ್ಮ ಅಧಿಕಾರದ ಶಕ್ತಿಯ ಮೂಲಕ ತ್ರಿಮೂರ್ತಿ ರಚನೆಯನ್ನ ಸಹಯೋಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಆಗಿರಿ. ವರದಾನದ ವಿಶ್ಲೇಷಣೆ, ತ್ರಿಮೂರ್ತಿ ಶಕ್ತಿಗಳು ಅಂದ್ರೆ ಮನಸ್ಸು, ಬುದ್ಧಿ, ಸಂಸ್ಕಾರ ನೀವು ಮಾಸ್ಟರ್ ರಚಯಿತನ ರಚನೆಯಾಗಿದೆ. ಇವುಗಳನ್ನ ತಮ್ಮ ಅಧಿಕಾರದ ಶಕ್ತಿಯಿಂದ ಸಹಯೋಗಿ ಮಾಡಿಕೊಳ್ಳಿ. ಹೀಗೆ ರಾಜ ಸ್ವಯಂ ಕಾರ್ಯ ಮಾಡುವುದಿಲ್ಲ, ಮಾಡಿಸುತ್ತಾರೆ. ಮಾಡುವಂತಹ ರಾಜ್ಯ ಕಾರೋಬಾರಿ ಬೇರೆ ಇರತ್ತೆ. ಹಾಗೆ ಆತ್ಮನೂ ಸಹ ಮಾಡಿಸುವಂತಹದ್ದಾಗಿದೆ. ಮಾಡುವಂತಹದ್ದು ಈ ವಿಶೇಷ ಮೂರು ಶಕ್ತಿಗಳು, ಮನಸ್ಸು, ಬುದ್ಧಿ, ಸಂಸ್ಕಾರ. ಅಂದಾಗ ಮಾಸ್ಟರ್ ರಚಯಿತನ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ತ್ರಿಮೂರ್ತಿ ಶಕ್ತಿಗಳನ್ನ ಮತ್ತು ಸಾಕಾರ ಕರ್ಮೇಂದ್ರಿಯಗಳನ್ನ ಒಳ್ಳೆಯ ಮಾರ್ಗದಲ್ಲಿ ನಡೆಸಿರಿ. ಸ್ಲೋಗನ್, ಅವ್ಯಕ್ತ ಪಾಲನೆಯ ವರದಾನದ ಅಧಿಕಾರವನ್ನು ಪಡೆಯಲು ಸ್ಪಷ್ಟವಾದಿಗಳಾಗಿರಿ.
ಅವ್ಯಕ್ತ ಪಾಲನೆಯ ವರದಾನದ ಅಧಿಕಾರ ಪಡೆಯಲು ಸ್ಪಷ್ಟವಾದಿಗಳಾಗಿರಿ. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆ ಕೇವಲ ಬ್ರಹ್ಮಚರ್ಯ ಅಲ್ಲ, ಅದಂತೂ ಫೌಂಡೇಶನ್ ಆಗಿದೆ. ಆದರೆ ಜೊತೆಯಲ್ಲಿ ಮತ್ತು ನಾಲ್ಕು ಇವೆ. ಕ್ರೋಧ, ಅದರ ಜೊತೆಯಲ್ಲಿ ಎಲ್ ಕ್ರೋಧ ಬಂತು, ಮತ್ತೆ ಬೇರೆ ಸಾಥಿಯರೂ ಇದ್ದಾರೆ. ಕಾಮ ಬಂತು ಅಂತ ಅಂದ್ರೆ ಅಂದ್ರೆ ಪವಿತ್ರತೆಯ ವಿಷಯದಲ್ಲಿ ವೀಕ್ ಆದ್ರೆ ನಂತರ ಕ್ರೋಧನೂ ಬರುತ್ತೆ, ಅದರ ಸಾಥಿಗಳು ಹ್ಮ್ ಎಲ್ಲ ವಿಕಾರಗಳು, ಲೋಭ, ಮೋಹ, ಅಹಂಕಾರ, ಆಲಸ್ಯ, ಈರ್ಷ, ದ್ವೇಷ ಎಲ್ಲ ಬಂದ್ಬಿಡುತ್ತೆ. ಆ ಮಹಾಭೂತಗಳ ತ್ಯಾಗ ಜೊತೆ ಜೊತೆಗೆ ಏನೆಲ್ಲ ಮಕ್ಕಳು ಮೊಮ್ಮಕ್ಕಳು ಚಿಕ್ಕ ಚಿಕ್ಕ ಅಂಶ ಮಾತ್ರವೂ ಇದೆ, ವಂಶ ಮಾತ್ರವೂ ಇದೆ, ಅದನ್ನು ತ್ಯಾಗ ಮಾಡಿದಾಗ ಹೇಳಬಹುದು ಪವಿತ್ರತೆಯ ಆತ್ಮಿಕ ಘನತೆಯನ್ನ ಧಾರಣೆ ಮಾಡಿಕೊಂಡಿದ್ದೀರಾ ಎಂದು. ಓಂ ಶಾಂತಿ.